ಶಿಲಾ ಪರ್ವತ ಇದು.
ಹಾಂ, ಅಲ್ಲ, ಫಸ್ಟ್ ನಿನ್ನ ಹೆಸ್ರೇನು?
ಎದಕ್ಕಂತಾರೆ ಅಖಂಡ ಶಿಲಾ. ಕಾಳೇಶ್.
ಕಾಳೇಶ್. ನೀನು ಇಲ್ಲಿ ಏನು ಕೆಲಸ ಮಾಡ್ತಾಯಿದ್ದಿ?
ಇಲ್ಲಿ ಕೊರೆಕಲ್ ಬೋಟ್ ಬಂದಿದೆ.
ಹಾಂ, ತೆಪ್ಪ ರೈಡ್ನಲ್ಲಿ ನೀ ನೀನಿಲ್ಲಿ ಅಲ್ಲ, ನೀನಿಲ್ಲಿ ತೆಪ್ಪ ಹಾಕ್ತಿ.
ತೆಪ್ಪದಲ್ಲಿ ಕೊರೆಕಲ್ ಬೋಟ್ ಮಾಡಕ್ ಬಂ ರೆಡಿ ಮಾಡಕ್ ಬಂದೀನಿ. ಹ್ಞೂ.
ಹಾಂ, ಅಂದರೆ ಡ್ರೈವರ್.
ಹಾಂ, ಡ್ರೈವರ್.
ಹಾಂ, ತೆಪ್ಪದ ಹಾಕುವಂಥ ಒಬ್ಬ ಡ್ರೈವರು ನಮ್ಮ ಸ್ನೇಹಿತ.
ಓಕೆ.
ಇವ್ರ ಹೆಸರು ಕಾಳೇಶ್ ಅಂತ.
ಕಾಳೇಶ್.
ಇಲ್ಲಿ ಸುಮಾರು ದಿನಗಳಿಂದ ಇರೋದ್ರಿಂದ ಈ ಒಂದು ಸ್ಥಳದ ಬಗ್ಗೆ ಇವ್ರಿಗೆ ಮಾಹಿತಿ ಇರುತ್ತೆ.
ಐತಿ.
ಈ ಮಾಹಿತಿ ಬಗ್ಗೆ ಒಂದು ಒಂದು ಎರಡು ನಿಮಿಷ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಹೇಳ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಈಗ ಈಗೇನು ತೋರಿಸ್ತೀವಲ್ಲ ಈ ಗುಡ್ಡ, ಈ ಗುಡ್ಡ ಬೆಟ್ಟ ನೋಡಿ, ಈ ಗುಡ್ಡದ ಬಗ್ಗೆ ಅವರು ಕ್ಲೀನಾಗಿ ಹೇಳ್ತಾರೆ.
ಇಂಪ್ರ ಸರ್, ಇದು ಅದು ನೋಡ್ರಿ ಸರ್, ಕೊರೆಕಲ್ ತಾರಾಪರ ಇದು ಸರ್.
ಕಾಳೇಶ್ ಹೇಳಪ್ಪ. ಹಾಂ,
ಹೇಳಿ ಸರ್, ಇವಾಗ ಎದಕ್ಕೆ ಅನ್ನತ್ತಾರೆ ಸರ್ ಅಖಂಡ ಶಿಲಾ ಪರ್ವತ ಅದು ಸರ್.
ಇದನ್ನು ಅಖಂಡ ಶಿಲಾ ಪರ್ವತ ಅಂತ ಕರೀತಾರೆ.
ಪರ್ವತ ಸರ್ ಸರ್ ಎದಕ್ಕೆ ಅಖಂಡ ಶಿಲಾ ಅಂತ ಪರ್ವತ ಎದಕ್ಕೆ ಕರೀತಾರೆ ಸರ್?
ಹಾಂ, ಅಖಂಡ ಶಿಲಾ ಪರ್ವತ. ಹಾಂ
ಅದು ಸಣ್ಣ ಕೋಲ್ ಒಂದೇ ಥರ ಆ, ಒಂದೇ ಅಗಲ ಐತೆ ಸರ್, ಒಂದೇ ಬಂಡೆ ಅಗಲ ಐತೆ ಸರ್, ಅಖಂಡ ಶಿಲಾ ಪರ್ವತ.
ಹಾಂ, ಅಖಂಡ ಅಂದರೆ ಒಂದೇ ಏಕಶಿಲ.
ಹ್ಞೂ ಸರ್.
ಅಖಂಡ ಅಂದರೆ ಏಕಶಿಲದಲ್ಲಿ ಈ ಬಂಡೆ ಪರ್ವ ಪರ್ವತ ಅತಿ ದೊಡ್ಡದಾದಂಥ.
ಸುತ್ತಮುತ್ತ ನೋಡ್ರಿ ಸರ್, ಎಲ್ಲಿ ಒಂದು ಬಂಡೆ ಇಲ್ಲ.
ಹಾಂ
ಆ ಕಡೆ ಈ ಸೈಡ್ ಸಣ್ಣ ಸಣ್ಣ ಅದಾವ, ಒಂದೇ ಸರ್ ಅಖಂಡ ಶಿಲಾ ಪರ್ವತ ಅದಕ್ಕೆ ಅನ್ನ
ಹಾಂ, ಆ ಕಡೆ ಈ ಕಡೆ ಸಣ್ಣ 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 ಬೆಟ್ಟ ಗುಡ್ಡಗಳದಾವ. ಇದು ಬಂದು ಕೆಳಗಿಂದ ಮ್ಯಾಲೆವರೆಗೂ ಅಖಂಡ ಏಕಶಿಲದಲ್ಲಿರೋದ್ರಿಂದ ಇದನ್ನು ಅಖಂಡ ಶಿಲಾ ಪರ್ವತ ಅಂತ ಕೂಡ ಕರಿತೀವಿ.
ಇಂದ ಮೇಲೆವರೆಗೆ ಅಖಂಡ ಶಿಲ ಆ ಕಡೆ ವಟ ಐತೆ ಸರ್.
ಈ ವಾಲಿ ಸುಗ್ರೀವರು ಫೈಟಿಂಗ್ ಮಾಡ್ತಕ್ಕಂಥ ಜಾಗ ಇದು, ಸ್ಥಳ.
ಜಾಗ ವಾಸ್ತ
ವಾಲಿ ಸುಗ್ರೀವ ಗುಹೆ ಕೂಡ ಇದಾವೆ ಆ ಕಡೆ ಜಾ ಆ ಕಡೆ ಭಾಗದಾಗ.
ಮೇಲೆ ಐತೆ ಸರ್. ತಾರಾಬಾಯಿ ತಪಸ್ ಮಾಡಿದ್ದು ಊಟ ಪ್ಲೇಸ್ ಮೇಲೆ ಐತೆ ಸರ್.
ಹಾಂ, ತಾರಾದೇವಿಯವರು ತಪಸ್ ಮಾಡಿರ್ತಕ್ಕಂಥ ಸ್ಥಳ ಕೂಡ ಮ್ಯಾಲಿದೆ. ಅಲ್ಲಿ ಕಾಣುತ್ತೆ ನೋಡ್ರಿ, ಮೇಲೆ ಆಲ್ಗಡೆ ಧ್ವಜ ಕಾಣುತ್ತೆ, ಅದು ಅಂಜನಾದ್ರ ಧ್ವಜ.
ಮೇಲೆ ಇದೆ ಜ
ವೀಕ್ಷಕರು ನಿಮಗೆ ಕ್ಲೀನಾಗಿ ತೋರಿಸ್ತೀನಿ. ಈ ಹಂಪಿ ಭಾಗದಲ್ಲಿ ಒಂದಲ್ಲ ಎರಡಲ್ಲ, ಸುಮಾರು ಸುಮಾರು ಪ್ಲೇಸಸ್ ಇದಾವೆ.
ಪ್ಲೇಸ್ ಇದೆ ಇದೆ
ಹಾಂ, ಆ ಸುಮಾರು ಜಾಗಗಳಲ್ಲಿ ಈ ಅಖಂಡ ಶಿಲಾ ಪರ್ವತ ಕೂಡ ಒಂದು. ಈ ಅಖಂಡ ಶಿಲಾ ಪರ್ವತ ನಾವು ಏನೀಗ ಮತ್ತೆ ಅದೇ ತೆಪ್ಪ ರೈಡ್ನಲ್ಲಿ ಬಂದೀವಿ. ಮತ್ತು ಇಲ್ಲಿ ಏನು ಸೂರ್ಯನಾರಾಯಣ ದೇವಸ್ಥಾನ ನೋಡಿದ್ವಿ.
ಕಾಲೇಶ್
ಮತ್ತೆ ಅಲ್ಲಿ ಕಾಣುತ್ತೆ ನೋಡ್ರಿ,
ಆನೆಗುಂದಿ ವಿಜಯನಗರ
ಅದು ಏನಪ್ಪ ಅಂತೇಳಿದ್ರೆ ಕೃಷ್ಣದೇವರಾಯರ ಸಮಾಧಿ ಅಂತ ಕರಿತೀವಿ.
ಸಮಾಧಿ ಅರವತ್ನಾಲ್ಕು ಕಂಬ.
ಆ ಕೃಷ್ಣದೇವರಾಯರ ಸಮಾಧಿ ಅರವತ್ತ್ನಾಲ್ಕು ಕಂಬಗಳಿರ್ತಕ್ಕಂಥ ಕಮಾನು ಇರ್ತಕ್ಕಂಥ ಒಂದು ಕೃಷ್ಣದೇವರಾಯರ ಸಮಾಧಿ ಅದು. ಅದ ನಂತರ ಮತ್ತೆ ಅಲ್ಲಿ ಆನೆಗುಂದಿ ಕಾಣುತ್ತೆ ಆ ಭಾಗದಾಗ. ಈ ಆನೆಗುಂದಿ, ಚಿಂತಾಮಣಿ, ಚಿಂತಾಮಣಿ ದೇವಸ್ಥಾನ ಇದು ಸುಮಾರು ನೋಡ್ರಿ ವೀಕ್ಷಕರೇ.
ಚಿಂತಮ ಚಿಂತಾಮಣಿ ಟೆಂಪಲ್. ಅಲ್ಲಿ
ಇದು ಈ ಈ ಸ್ಥಳ ಪುರಾಣ ಬಗ್ಗೆ ನಾವು ಹಂಪಿ ಬಗ್ಗೆ ಮಾಹಿತಿ ಹೇಳ್ತಾ ಹೋದರೆ ಒಂದಿನ ಎರಡು ದಿನದಲ್ಲಿ ಸಾಕಾಗಲ್ಲ. ನಿಮಗೆ ಈಗ ತೋರಿಸ್ತಕ್ಕಂಥದ್ದು ಹೈಲೈಟ್ ಮಾತ್ರ. ಈ ಹಂಪಿನಲ್ಲಿ ಒಂದಿನ ಎರಡು ದಿನದಲ್ಲಿ ನೋಡೋದು ಏನಪ್ಪ ಅಂತೇಳಿದ್ರೆ ತೆಪ್ಪವನ್ನು ಮಾಡಲೇಬೇಕು ನೀವು ಯಾವಾಗಲಾದ್ರೂ ಬಂದಾಗ. ತದನಂತರ ಈ ಸ್ಥಳ ಜಾಗಗಳು ಏನು ವಿಶೇಷವಾದಂಥ ಅಲ್ಲಿ ಕಾಣುತ್ತೆ, ಚಿಂತಾಮಣಿ ಮಠ ಕಾಣುತ್ತೆ, ಚಿಂತಾಮಣಿ ಟೆಂಪಲ್ಲು, ಅಲ್ಲಿ ಒಂದು ಶಿವನ ದೇವಸ್ಥಾನ ಕೂಡ ಐತೆ.
ಚಿಂತಾಮಣಿ ಟೆಂಪಲ್.
ಆಮೇಲೆ ಆ ಭಾಗದಾಗ ಆನೆಗುಂದಿ ಅಂಜನಾದ್ರಿ, ಅಂಜನಾದ್ರಿ ಪರ್ವತ, ಋಷಿಮುಖ ಪರ್ವತ, ಮಾತುಂಗ ಅದೆಲ್ಲ ಕಾಣುತ್ತೆ.
ಈ ಕಡೆ ಅಂಜಿನ
ಅದ ನಂತರ ಮತ್ತೆ ಇಲ್ಲಿ ನೋಡ್ರಿ, ಇದು ಅಖಂಡ ಶಿಲಾ ಏಕಶಿಲಾ ಪರ್ವತ.
ಗವಿ. ಇನ್ನ ಸ್ವಲ್ಪ ಸ್ಲೋ.
ಹಾಂ,
ಹ್ಞೂ, ಇವಾಗ ಕ್ಲಿಯರ್.
ಸೂಪರ್ ಸೂಪರ್ ನೋಡ್ರಿ.
ಹಾಂ, ಅಲ್ಲ ಅಣ್ಣ, ವಾಚಕ್
ಅದೇ ರೀತಿ ಈ ವಿಡಿಯೋ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. G M studio Hampi ಅಂತ ಹೇಳಿದರೆ ಕಂಪ್ಲೀಟಾಗಿ ಹಂಪಿ ಬಗ್ಗೆ ಮಾಹಿತಿ ನಾನು ಹೇಳ್ತಾ ಇರ್ತೀನಿ. ಹೊಸ ಹೊಸ ವೀಡಿಯೋ ನಿಮಗೆ ಹಾಕ್ತಾ ಇರ್ತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್, ನಮಸ್ತೆ ಪ್ರಿಯ ಸ್ನೇಹಿತರೆ,
ಸರ್, ಹಂಗೆ ವಿಡಿಯೋ ಮಾಡ್ಕೊಂಡು.
ಗುಡ್ ಬಾಯ್.